ನೋಡ್ರಿ, ಇದ ಧಾಬಾ. ಎಷ್ಟ್ ಹಾಕಿದಾರ್ರಿ ಅಪ್ಪ?
ಒಂದು ನೂರು ಲೀಟ್ರ್ ಹಾಕಿದ್ರೆ.
ಪಾಲ್ಕಿ ರೆಡಿ ಮಾಡಾತಾರಿ ಈಗ. ನೋಡ್ರಿ, ಇವ್ರ ಅಜ್ಜಿ ಕಂಬಳಿ ಹಾಕೊಂಡಾರ ನೋಡು ತಲೆ ಮೇಲೆ. ಇಲ್ಲಿ ಇಲ್ಲಿ ಇಲ್ಲಿ. ಏನವ?
ತೊಟ್ಲ ತೊಟ್ಲ ತೊಟ್ಲದಲ್ಲಿ ಏನಾಯ್ತು?
ಹಾಂ, ಈಗ ಕಾರ್ತಿಕ ಅಮಾವಾಸ್ಯೆ ಅಲ್ರಿ, ಅದಕ್ಕೆ ಭಾಳ ರಶ್ ಅದಾವೆಲ್ಲ ಟೆಂಪಲ್ಲು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅಂತ ಅನ್ಕೊಂಡೇನಿ. Welcome back to Uttara kannadati Anusha YouTube channel. ಇವತ್ತು ನೋಡ್ರಿ, ನಾವು ಬಾಗಲಕೋಟೆ ಡಿಸ್ಟಿಕ್, ಯಾವ ಊರು ಬಾಗಲಕೋಟೆ ಡಿಸ್ಟಿಕ್ ಕುಂದರ್ಗಿ, ಹೌದಿಲ್ಲ? ಯಾ ಯಾವ ದೇವಿ ರೀ ಅಪ್ಪ?
ಭುವನೇಶ್ವರಿ.
ಭುವನೇಶ್ವರಿ ಅಂತ್ರಿ ದೇವಿ. ಏನ ಭಾಳ ಮಸ್ತ್ ಐತಂತ ನೋಡಾಕ ಈಗ ಎಲ್ಲರೂ ಫ್ಯಾಮ್ಲಿ ಸೇರಿ ಹೊಂಟೇವಿ. ಸರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಫ್ಯಾಮ್ಲಿ ಹೋಟೆಲ್ ಐತಿ, ಸೊ ಅದಕ್ಕೆ ನಿಲ್ಸೇವಿ, ನೋಡೋಣ ಹೆಂಗೈತಿ ಅಂತ ಹೇಳಿ.
ನಡ್ರಿ
ನಡ್ರಿ
ನಡ್ರಿ ನಡ್ರಿ ನಡ್ರಿ.
ನೋಡ್ರಿ, ಈಗ ಊಟ ಮಾಡಕ್ ಹೊಂಟೇವಿ.
ಆಕಿಗೆ ಸ್ವಲ್ಪ ತಲೆ ಒಡದ ಬೇಕ್ರಿ ಆಕಿಗೆ.
ಈ ಥರ ಹೊರಸ್ ಇರ್ತೈತಿ, ಹೊರಸ್ ಮ್ಯಾಲ ಹಿಂಗೆ ಟೇಬಲ್ ಹಾಕಿರ್ತಾರ ಧಾಬಾದಾಗ. ಈಗ ಇಲ್ಲಿ ಕುಂದ್ರಾಕತ್ತೀವಿ ನೋಡ್ರಿ. ಈ ಥರ ಹೊರಸ್ ಮ್ಯಾಲ ಕುಂತೀವಿ ಈಗ. ಅಪ್ಪಾಜಿ ಅಮ್ಮ ಇಲ್ಲಿ ಕುಂತಾರ. ಈಗ ನೋಡ್ರಿ, ಇಲ್ಲೆಲ್ಲ ಭಾರಿ ರಶ್ ಇತ್ತು ಅಂತ ಹೇಳಿ ನಿಂದ್ರಿಸಿದ್ವಿ. ಮಸ್ತ್ ಐತಿ ಊಟ ಅಂತೂ. ಹೆಂಗೈತೆ ಅಂತ ಹೇಳಿ ಟೇಸ್ಟ್ ನೋಡಿ ಹೇಳ್ತೀನಿ. ಈಗ ನೋಡ್ರಿ, ಈಗ ಇದನ್ನ ತಂದು ಕೊಟ್ರ, ಶೇಂಗಾ ತಿನ್ನತೀವಿ. ಧಾಬಾ ಸ್ಟೈಲ ಬೇರೆ ಇರ್ತೈತಿ ರೀ. ಇವ್ರು ಬರೀ ಮೊಬೈಲ್ನಾಗ ಇರ್ತಾರ. ಬ್ಯಾಕ್ ನೋಡ್ರಿ, ಇಲ್ಲೇ ಹೆಂಗೆ ಮಕ್ಕೊಂಡೈತಿ. ಆಪ್ಷನ್ ಕಟ್ಟಗ್ ರೊಟ್ಟಿನೂ ತಗೋಬೋದು, ಪ್ಲಸ್ ಮೆತ್ತನ್ ರೊಟ್ಟಿನೂ. ಈಗ ಸಲಾಡ್ ಎಲ್ಲ ತಂದಿಟ್ಟಾರ ಈ ಥರ. ಈಗ ದಾಲ್ ಬಂತ್ರಿ. ಈ ದಾಲ್ ಒಳಗನ ಸೇವ್ ಹಾಕ್ತಿದ್ರಲ್ಲಿ, the same ದಾಲ್ ಒಳಗ. ಏ ಹಿಂಗ ತಿನ್ನೋದ್ರಿ ಅದು ರೀ. ಸ್ಟಾರ್ಟ್ ಮಾಡ್ರಿ. ಹಿಂಗೆ ಇಟ್ಕೊಳ್ಳೋದ, ಹಿಂಗೆ ಇಟ್ಕೊಳ್ಳೋದ, ಹೆಂಗೆ ತಿನ್ನಕ್ಕೆ ಸ್ಟಾರ್ಟ್ ಮಾಡೋದು. ಕಟಕ್ ರೊಟ್ಟಿ ಅಂದ್ರೆ ಕಟಕ್ ರೊಟ್ಟಿ, ಮೇತನ್ ರೊಟ್ಟಿ ಅಂದ್ರೆ ಮೇತನ್ ರೊಟ್ಟಿ ರೀ. ಇಲ್ಲೇ ಆದ್ರೆ ಭಾರಿ ಎಕ್ಸಲೆಂಟ್ ರೀ. ಟೇಸ್ಟ್ ಹೆಂಗೆ ಅನ್ಸಾತೈತಿ? ಮಸ್ತ್ ಐತಿಲ್ಲ? ಮಸ್ತ್ ಐತಿ ನೋಡ್ರಿ. ಇದು ಮತ್ತೆ ಏನೋ ಟೊಮ್ಯಾಟೋದ ಬೇರೆ ತಂದು ಕೊಟ್ಟಾರ. ಟೊಮ್ಯಾಟೋದು ಮತ್ತು ಬದ್ನಿಕಾಯ್ದು ಎರಡು ಆಪ್ಷನ್ ಇತ್ತು, ನಾವು ಟೊಮೆಟೊ ತೊಗೊಂಡೇವಿ ನೋಡ್ರಿ. ರೈಸನ್ನು ಮಸ್ತ್ ಐತಿ. ಕರ್ಡ್ ನೋಡ್ರಿ ಎಷ್ಟು ಗಟ್ಟಿ ಐತಿ, ಮಸ್ತ್ ಐತೆ.
ನೋಡ್ರಿ, ಇದ ಧಾಬಾ. ಏನದ್ರ ಹೆಸ್ರು?
ನುಕ್ಸಾನ್ ಅದಾವ ಅಂತ.
ವೃಕ್ಷಾನ್ ಧಾಬಾ ಅಂತ್ರಿ. ಟೇಸ್ಟ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ರು. ಇಲ್ಲೇ ಬಾಗಲಕೋಟೆ ಟು ಹುಬ್ಬಳ್ಳಿ ಹೈವೇದಾಗ ಇರೋದು. ಟೇಸ್ಟ್ ಹೆಂಗೈತ್ರಿ? ಎಷ್ಟು ರೇಟ್ ಕೊಡ್ತೀರಿ ಹತ್ತರ ರೇಟ?
ಎಂಟು.
ನಾ ಹತ್ತಕ್ಕೆ ಹತ್ತು ಕೊಡ್ತೀನಿ ನೋಡ್ರಿ, ಯಾಕಂದ್ರೆ ಭಾರಿ ಮಸ್ತ್ ಹೊಸ ಥರ ಮಾಡ್ಯಾರ. ನಂಗಂತೂ ಭಾಳ ಪರ್ಸ್ನಲಿ ಭಾಳ ಇಷ್ಟ ಆಯ್ತು.
ಎಗ್ ಐಟಮ್ ನೋಡ್ರಿ, ಎಗ್ ಐಟಮ್.
ಹಾಂ, ಹದಿನೈದು ನೂರ ಐವತ್ತು ರೀ.
ಓಪನ್ ಐತಿ.
ನೋಡಿ, ಈಗ ಜಿಯೋದ ಪೆಟ್ರೋಲ್ ಬಂಕ್ನಾಗ ನಿಲ್ಸರಿ. ಅವ್ರದ್ದು ನೋಡ್ರಿ ಡಿಸ್ಪ್ಲೇ ಅದೆಲ್ಲ ಹೆಂಗೆ ಅಪ್ಡೇಟ್, ಅಮೌಂಟ್ ಎಲ್ಲ ಅಲ್ಲೇ ತೋರಿಸ್ತೈತೇನ್ರಿ. ಇಲ್ರಿ, ಮೂರು ರೂಪಾಯಿ ಕಡಿಮೆ ಅಂತ ಡಿಸ್ಕೌಂಟ್. ಜಿಯೋ ಹೊಸ್ದಾಗಿ ತೆಗ್ದಾರಲ್ರಿ, ಅದಕ್ಕೆ ಈಗ ಮೂರು ರೂಪಾಯಿ ಡಿಸ್ಕೌಂಟ್ ಕೊಡತ್ತಾರ. ಎಷ್ಟು ಹಾಕಿದಾರ್ರಿ ಅಪ್ಪ?
ಒಂದು ನೂರು ಲೀಟ್ರ್ ಹಾಕಿದ್ರೆ ಮೂರು ಸಾವಿರ ರೂಪಾಯಿ ಉಳಿತೈತಿ.
ಹಾಂ, ಜಿಯೋದವ್ರು ಈಗ ಒಂದು ಸ್ವಲ್ಪ ಕೊಟ್ಟು. ಅಯ್ಯಯ್ಯೋ,
ಏನದ? ಕಲ್ಲಿತ್ತ ಏನ?
ಏನದ? ಏನಿತ್ರಿ ಅಪ್ಪ?
ರೋಡ್ ಹೊಡೆದೈತೆ.
ರೋಡ ಫುಲ್ ಒಡೆದೈತದ ಅಲ್ಲಿ. ರೋಡ್ ಫುಲ್ ಹೊಡೆದಿದ್ದಕ್ಕೆ ಹಂಗೆ ಆತದ.
ಈ ಕಡೆಗೆ
ಎಸ್, ಪೊಲೀಸ್. ಈಗ ನೋಡ್ರಿ, ಗದಗರಿ ಕ್ರಾಸಿಂದ ಮುಂದೆ ಬಿಜಾಪುರ್ ರೋಡಿಗೆ ಹೋಗ್ಬೇಕಾ. ಘಟಪ್ರಭಾ ಮೇಜರ್ ಸೇತುವೆ ಮಸ್ತ್. ಈಗ
ನೀರು ಕಡಿಮೆ.
ಹ್ಞೂ ಅವಾಗ ಒಂದ್ಸರಿ ನಾವು ಬಂದಾಗ ಭಾಳ ಇತ್ರಿ ಅಪ್ಪ ನೀರು. ಮಲಪ್ರಭಾ, ಘಟಪ್ರಭಾ ಬ್ರಿಡ್ಜ್ ದಾಟುತ್ಲೇನ ಫಸ್ಟ್ ಲೆಫ್ಟಿಗೆ. ಲೆಫ್ಟ್ ಅದಿಲ್ರಿ?
ಹ್ಞೂ
ಇಲ್ಲಿಂದ ಎಂಟು ಕಿಲೋಮೀಟ್ರ್ ಅಂತ್ರಿ ಒಳಗೆ. ನದಿ ಇಲ್ಲೇ ಬರ್ತೈತೇನ್ರಿ ಅಪ್ಪ ಅದು? ಅಲ್ಲ,
ಇಲ್ಲ ಇಲ್ಲ, ಇಲ್ಲಿ ಬಂದಿರ್ತೈತೆ ಅದು.
ಹ್ಞೂ ಅನ್ಸ.
ಹ್ಞೂ
ಇಲ್ಲೇ ಬರ್ತೇವೆ, ಅಲ್ಲೇ ಹೊಂಟೇವನ ಅನ್ಸಾತೈತಿ. ಇಲ್ಲೇನ ಹೊಳಿ ಬಂದೈತಂತ್ರಿ ಈಗ. ನೀರೆಲ್ಲ ಫುಲ್ ರೋಡೆಲ್ಲ ಜಾಮ್ ಆಗೈತಂತ ಇವ್ರು ಅಜ್ಜಾರ್ ಹೇಳತ್ರ.
ಇದು ಎಷ್ಟು ಕಿಲೋಮೀಟ್ರ್ ಆಗೈತಿ ಇನ್ನು? ಬಸ್.
ಹೊಳಸ್ರಿ.
ಕೇಳ್ಬೇಕಿಲ್ಲ ಯಾರು?
ಅವ್ರು ಯಾರು ನಿಮಗೆ ಹೇಳಿದ್ರಲ್ರಿಪ್ಪ, ಅವ್ರನ್ನ ಕೇಳ್ಬೇಕಾಯ್ತು.
ನಿಮಗೆ ಅನಿಸ್ತದೆ ನೀರು.
ನನಗೂ ಅಲ್ಲಿಂದನ ಅನ್ಸಕತ್ತೆ ಯಾಕೋ ನೀರು.
ಸೈಡ್
ನಾನು ಸೈಡಿಗೆ ಹೋಗ್ತೇವನಂತ ನಾ ಅನ್ಕೊಂಡೆ.
ಹಾಂ ರೀ.
ಎಡಕ ಹೋಗ್ಬೇಕನ್ರಿ?
ಸುನುಗದ.
ಹುನಗುಂದ.
ಸುನ್ಗುಂದಂತ್ರಿ.
ಉಣಗುಂದ ಸುಣಗುಂದ.
ಸುನುಗುನ್ ಸುನುಗುನ್.
ಸುನ್ಗುಂದ್ರಿ, ಹುನ್ಗುಂದ ಆ ಕಡೆ ಕುಂತಾರ ಅವ್ರು ಎದ್ದ. ಅವ್ರಿಗೆ ಇಡಾಕತ್ತೇನೆ. Thanks ರೀ.
ಬೈತಿ ಅವ ಅಲ್ಲ
ಯಾರು?
ಅವ ಆಗಲ್ ಬೂದ್ಯಾಳ.
ಬೂದ್ಯಾಳ.
ತಡಿ ಅಮ್ಮರ್.
ಕುಂದ್ರಿ.
ಇಲ್ಲಿ ಎರಡು ರೋಡ್ ಬರ್ತಾವ್ರಿ.
ಹಾಂ ರೀ, ಎಡಕ್ ರೀ.
ಅಲ್ಲ, ಅಲ್ಲಿ ಮತ್ತೆ ಬ್ರಿಡ್ಜ್ ನೀರು ತುಂಬಿದ ಅಂತನ್ನ.
ಹಾಂ, ಅದಂದ್ರ ಆ ಕಡೆ ಬ್ರಿಡ್ಜ್ ನೀರು ತುಂಬಿತ್ತಲ್ರಿ, ಅದಕ್ಕೆ ಹಿಂಗೆ ಬಂದ್ವಿ.
ನೀರ್ ತುಂಬಿರ ಒಂದಿಟ್ಟು ಸುತ್ತಾಕತ್ತಿ ಹಿಂಗ್ ಹೋಕ್ಕಿರೇನ್ರಿ? ಒಂದ್ ಎರಡು ಕಿಲೋಮೀಟರ್ ಹೆಚ್ಚಿಗೆ ಆಗತ್ರಿ. ಸೀದಾ ಅರಕೇರಿ, ಜಾನಮಟ್ಟಿ ಅರಕೇರಿ, ಅರಕೇರಿ ಹತ್ರ ಒಳಗೆ ಹೋಗ್ಬೇಕು.
ಹಾಂ ರೀ.
ಅದೇನು ಬ್ರಿಡ್ಜ್ ದೊಡ್ಡದಲ್ರಿ.
ಹ್ಞೂ, ಕುಂದನೂರು ರೀ. ಈಗ ನೆಕ್ಸ್ಟ್ ಟೆಂಪಲ್ ಹೊಂಟೇವಿ ಈ ಕಡೆ
ಎಲ್ಲ ಗುಡಿಗೆ ಹೊಂಟ್ರ.
ನೀರು ಬಂದು ಬಂದ ಬಿಡ ರೋಡ್ ಇದು.
ನೋಡ್ರಿ. ಆಗಲ್ಲೇ ಹಾಂ, ಇಲ್ಲಿ ನೀರು ಬಂತಂದ್ರ ಬಂದ ಅನ್ಸತ್ರಿ ಇದು.
ಹಾಂ,
ಸ್ಲೋ ಬಿಡಲ್ಲ, ಅಗರ್ ಬಿಡ, ಏನು ಅರ್ಜೆಂಟ್ ಐತಿ ನೋಡಲ್ಲೆಲ್ಲ ಕಬ್ಬಿಂದ ನೀರೆಲ್ಲ ಬಂದಿದ. ಹೊಲ್ದಾಗ ನೀರ್ ನಿಂತತ್ ನೋಡ್ರಿ ಅಪ್ಪ ಇಲ್ಲಿ.
ಭುವನೇಶ್ವರಿ ದೇವಿ ದೇವಸ್ಥಾನ ದಾರಿ ಹೊಡಿ ಬಳಕ.
ಹ್ಮ್, ದಾರಿ ಮುಂದ್ ತೋರ್ಸಕತೈತಿ ಇದು.
ಮುಂದೆ ತೋರ್ಸ ಅದನ್ನ.
ಅದು ಇಲ್ಲಿ ದಾರಿ ತೋರ್ಸ್ಯಾರಲ್ರಿ.
ಹಿಂಗ ಹೋಗೋಣನ್ರಿ.
ಹಿಂಗ.
ಅರಕೇರಿ ಮೇಲೆ ಬೇಡ.
ಅರಿಕೇರಿ ಸ್ಮೆಲ್ ನೋಡ ಗಟ್ರದ್ದು, ಗಟ್ರಿದು
ಹ್ಞೂ,
ಅದು ಎಷ್ಟು ಬ್ಲ್ಯಾಕ್ ವಾಟರ್ ಕ್ಲೀನ್ ಹೆಂಗೈತ್ ನೋಡ್ರಿ ಅಪ್ಪ ಅದು. ನಡ್ರಿ ನಡ್ರಿ, ಇಲ್ಲೇ ಆಳ ಟೆಂಪಲ್ ಇದು, ಭುವನೇಶ್ವರಿ ಟೆಂಪಲ್. ಏರಸ್ರಿ, ಏರ್ಸರ್ ನೀವು ಇಳಿಸ್ ಕುಂತಾರ.
ಇಳಿಸ್ ಕುಂತಾರ ಮತ್ತ.
ಯಾವ ನಿನಗದ ಗಿರಸಿಲ್ಲ.
ಹ್ಮ್, ಸುಳ್ಳ.
ಪಾಪು ಕರ್ಕೊಂಡ್ ನೋಡ್ರಿ ನಡ್ಕೋತ ಬರಾತಾರ.
ಇದೇನಾ?
ಹ್ಮ್, ಇದ ಅಂತೂ ಇಂತೂ ರೌಂಡ್ ಹೊಡೆದು ರೌಂಡ್ ಹೊಡೆದು ಭುವನೇಶ್ವರಿ ಟೆಂಪಲಿಗೆ ಸ್ವಾಗತ ಸುಸ್ವಾಗತ. ಹ್ಮ್, ಇದಕ್ಕೆ ಒಂದ ಕಡೆ ದಾರಿ ಐತೆನ? ಇನ್ನೂ ದಾರಿ ಅದಾವನಿ.
ಇಲ್ಲ, ಇಲ್ಲೊಂದು ದಾರಿ, ಅಲ್ಲೊಂದು ದಾರಿ.
ಹ್ಞೂ ಹ್ಞೂ ಮುಂದೆ ಬಿಡ್ರಿ ಟೆಂಪಲ್.
ಯಾವ ಕಡೆ ಬಿಡ್ಲಿ?
ಇಲ್ಲೇ ಬಿಡ್ರಿ, ಈ ಕಾರಿನ ಬಾಜು ಬಿಡ್ರಿ.
ಅಲ್ಲೇ ಬಿಡ್ತೀನಿ ಬರ್ರಿ. ನಿಮ್ಗೆ ಎಲ್ಲಿ ಬೇಕು ಅಲ್ಲೇ ಒಳಗ ಬಿಡ್ಲೇನ?
ಸಾಕು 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 ಸಾಕು, ಓಯಪ್ಪ ಸಾಕು.
ನೋಡಿ ಪಾಲ್ಕಿ. ಚಪ್ಪಲ್ ಎಲ್ಲೇ ಬಿಟ್ಬಿಡ್ರಿ.
ನೋಡ್ರಿ, ಇದ ಭುವನೇಶ್ವರಿ ಟೆಂಪಲ್ ಅಂತ ಬಂದ್ವಿ ಈಗ ಜಸ್ಟ್. ಪಾಲ್ಕಿ ರೆಡಿ ಮಾಡಾತಾರ ಈಗ ನೋಡ್ರಿ. ಎಲ್ಲೇ ಸಂಧೆ ಆಗಿದ್ರೂನು ಇದು ಮಾಡಾತಾರ. ಇಲ್ಲೇ ಎಷ್ಟು ಮಂದಿ ಬಂದಾರ ಅಂತ ಹೇಳಿ ನೋಡ್ರಿ. ಈಗ ಜಸ್ಟ್ ಬಂದ್ವಿ ಇಲ್ಲೇ ಭುವನೇಶ್ವರಿ ಟೆಂಪಲ್ಲಿಗೆ. ನೋಡ್ರಿ, ಈ ತರ ಐತಿ. ಇದೇನೋ ಗೊಂಬಿ ಒಂಥರ ಇದು ನೇಯು ತರ ಮಾಡ್ಯಾರಲ್ಲ.
ಗುರುಗಿರಿ ಬೆಟ್ಟ ಅಂತ, ಗುರುಗಿರಿ ಬೆಟ್ಟ ಅಂತಾರೆ.
ಬಾಮ.
ಎಲ್ಲಿ ಹಿಂಗ ಹೋಗೋದಿಲ್ಲ, ಎಲ್ಲಿ ಹೋಗೋದು? ಏ ಅಲ್ಲೇ ಹೋಗ್ಬೇಕಾಯ್ತು, ಹಿಂಗ್ಯಾಕ್ ಬಂದ್ರಿ ಅಲ್ಲೇ?
ಇಲ್ಲ, ಹೆಂಗ ಹೋಗು.
ಬರ್ರಿ ಬರ್ರಿ, ನೋಡುಂ ಬರ್ರಿ. ಹೌದ್ರಿ, ಅಲ್ಲಿ ಹೋಗ್ಬೇಕಂದ್ರ ಅಲ್ಲೇ ಹೋಗ್ಬೇಕು, ಅಲ್ಲೇ ಹೋಗ್ಬೇಕು. ಇಲ್ಲೇ ಹುತ್ತಪ್ಪ ಐತಿ, ಹುತ್ತ. ಇಲ್ಲಿಂದ ಹಿಂಗ ಹಾಶ್ ಹೊಂಟೀವಿ ಈಗ. ಇದ ನೋಡ್ರಿ ಮೇನ್ ಟೆಂಪಲ್. ಅಲ್ಲಿ ಅಲೋ ಮಾಡ್ಲಿಲ್ಲ, ಆದ್ರೂ ಒಂದ್ ಸ್ವಲ್ಪ ತಗೊಂಡೇನಿ. ಈಗ ನೋಡ್ರಿ ಅಲ್ಲಿ ಪೂಜಾ ನಡೆಯತೈತಿ, ಬಟ್ ಆದ್ರೂ ಭಕ್ತರ ಹಂಗ ಬರತ್ತಾರ. ಇದ ಟೆಂಪಲ್ ಅದು ಭುವನೇಶ್ವರಿ ಟೆಂಪಲ್. ನೋಡ್ರಿ, ಇವ್ರ ಅಜ್ಜಿ ಕಂಬಳಿ ಹಾಕೊಂಡಾರ ನೋಡು ತಲಿ ಮೇಲೆ.
ಅಂದ್ರೆ ಪೂಜೆ ಮಾಡೋಕೆ ಯಾರೂ ಇರಬಾರ್ದು.
ಹ್ಞೂ ಅದೇನೋ ಕಟ್ಟ್ಯಾರ ನೋಡ್ರಿ ಅಲ್ಲೇ ಅಲ್ಲೇ ಇದಕ್ಕೆ ಇಲ್ಲೇ ಇಲ್ಲಿ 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 ಏನವ ಹಾಂ
ತೊಟ್ಲ ತೊಟ್ಲ ತೊಟ್ಲದ ಏನಾಯ್ತು?
ಬಿಡ್ಕೊಂಡಿಲ್ಲ ನಮ್ಗೆ ಅವಳಿ ಜೋಳಿ ಆಗ್ಲಂತೆ.
ಬೇಡ್ಕೊಂಡೆ
ಆದ್ರೆ ಇಲ್ಲೇ ಬರೋಣ ಫಸ್ಟಿಗೆ. ಈಗ ಪೂಜಾ ಸ್ಟಾರ್ಟ್ ಆತ. ಯಾರು ಅಲ್ಲಿ ನಿಂದ್ರಂಗಿಲ್ರಿ. ಸೊ ಅದಕ್ಕೆ ಎಲ್ಲಾರು ಸೈಡಿಗೆ ನಿಂತಾರ. ದೇವ್ರ ಅಲ್ಲಿ ಪೂಜೆ ಮಾಡ್ಬೇಕಾದ್ರ ಮುಂದೆ ಯಾರು ನಿಲ್ಬಾರ್ದ ಅಂತ ಹೇಳಿ ಇಲ್ಲಿ ನಿಲ್ಸ್ಯಾರ. ಮಳಿ ಬರತ್ತಲ್ರಿ
ಮಾಡಾತಲ್ಲ ಇದು ಮಾಡ.
ಇಲ್ಲಿ ನೋಡ್ರಿ, ಇಲ್ಲೇ ಮಳಿ ಬರೋಂಗ ಐತಿ. ಅಲ್ಲೆಲ್ಲ ಏನಿಲ್ಲ ಇಲ್ಲ ನೋಡ್ ಬಂದ್ರ ನೋಡ ಅವ್ರ ಅಜ್ಜಾರ ಎಲ್ಲಾರು ಹೆಂಗ್ ನಿಂತಾರ ನೋಡಿ ಭಕ್ತರು. ಆಮೇಲೆ ಈ ಈ ಟೆಂಪಲ್ ಹಿಂದೆ ಹುತ್ತೈತಿ ನೋಡ್ರಿ, ದೊಡ್ಡದೈತಿ.
ನಾವು ದೊಡ್ಡದೈತದ,
ಹೆಂಗ ಅಂತೀನ ಅದು. ಇವ್ರೇನೋ ಟೆಂಪಲ್ ಕಟ್ಸ್ಯಾರ, ಓಕೆ, ಅದು ಹುತ್ತ ಹೆಂಗ್ ಬೆಳ್ಯಾಕ ಸಾಧ್ಯ?
ಮುಂಚೆನೇ ಇರ್ಬೋದು ಅದು.
ಹ್ಮ್ ಅಲ್ಲೂ ಬೆಳಗಾತಾರ ನೋಡ್.
ಗಂಟಿ ಬಡಸ್ಲನ ಎಷ್ಟು ಪಾಸಿಟಿವ್ ಎನರ್ಜಿ ಬರ್ತೈತಿ ನೋಡ್ರಿ.
ಅಂತಂದ.
ಅವ್ರ ಊರಾಗಿನವ್ರು ಕುಂತಾರನ್ರಿ, ಹರ್ಕಿ ತೀರ್ಸಕ್ಕದನ. ಇವ್ರ ಅವ್ರ ಅಲ್ಲಿದ್ದವ್ರ ಹೌದಿಲ್ಲ? ಹ್ಮ್ ಇನ್ನೊಂದ್ ಏನ್ ಭಾಳ ಖುಷಿ ಆತ ಅಂತಂದ್ರ, ಪೂಜಾ ಮಾಡ್ಬೇಕಾದ್ರ ಮಳಿ ಬಂತ್ರಿ, ಅದ ಭಾಳ ಖುಷಿ ಅನಸ್ತ ನೋಡ್ರಿ. ಇಲ್ಲೇನ ತೊಟ್ಲ ಐತಂತ, ಅದನ್ನ ತೊಟ್ಲ ತೂಗಾಕಂತ ಹೊಂಟಿವಿ. ಹಿಡ್ಕೊನಿ ಇಷ್ಟ. ಹೌದ್ ನೋಡ್, ಕೇವಾಗೈತ್ ನೋಡ್ರಿ. ಹೆಂಗ ಅನಸ್ತ್ರಿ ಟೆಂಪಲ್ಗೆ ಬಂದಿದ್ದೆ?
ಚಲೋ ಐತಿ, ಮಸ್ತ್ ಐತಿ.
ಮಸ್ತ್ ಐತ್ರಿ, ಪೀಸ್ ಆಗೈತಿ, ಗುಡ್ಡದ ಮ್ಯಾಲ ಐತಿ, ಭಾರಿ ಮನ್ಸಿಗೆ ಒಂಥರ ಖುಷಿ ಅನಸ್ತ ಬಂದಿದ್ದಕ್ಕಂತ್ರು. ಗುಡ್ಡದ ಮೇಲೆ ಮಸ್ತ್ ಐತಲ್ಲ ರೀ ಅಮ್ಮ, ಇದು ಭಾರಿ ಮಸ್ತ್ ಐತಿ ನೋಡ್ರಿ. ಅಲ್ಲಿಂದ ತುಳಸಿ ತುಳಸಿಗೇರಿ ಹೊಂಟೇವಿ ನೋಡ್ರಿ. ಇವು ಬಿದ್ದರ ಕಬ್ಬು ಕಂಡಂಗ್ ಕಾಣತ್ತಾವ.
ಅಂದ್ರೆ ಬ್ಯಾಡ್ರಿಪ್ಪ ಮತ್ತೆ.
ಕಾರ್ತಿಕ್ ಅದಕ್ಕೆ ರೊಕ್ಕ ಇಷ್ಟ ಗದ್ಲಿದ್ದಾರ ನೋಡ್ರಿ.
ಇಲ್ಲೇ ಹೊರಗೆ.
ತುಳಸಿಗಿರಿ ಹನುಮಪ್ಪಗೆ ಬಂದೀವಿ ನೋಡ್ರಿ, ಫಸ್ಟ್ ಟೈಮ್ ಬಂದೀವಿ. ಇದ ಹನುಮಪ್ಪನ್ರಿ ಅಮ್ಮ ಅಪ್ಪ ಇಲ್ಲ ಮುಂದೆ
ಹಾಂ, ಇಲ್ಲೇ ಇಲ್ಲೇ ಬಲಕ್ಕೆ ಹೋಗ್ಬೇಕು. ಆದ್ರೆ ಗಾಡಿ ಬರ್ರಿ.
ಹಿಡೀರಿ ನೀವು, ಹಿಡೀರಿ ನೀವು.
ತಡಿ ಇಳಿತೆ. ಚಪ್ಪಲ್ ಇಲ್ಲೇ ಇರ್ಲೇನ?
ಹ್ಞೂ
ಹ್ಞೂ ತೋರಪ್ಪ,
ಹ್ಞೂ
ಇಲ್ಲೇ ಇಳಿಸ್ ಮತ್ತು ಅಪ್ಪಾಜಿ ನಮ್ಮ
ಅಲ್ಲಿ ಯಾಕಲ್ಲ ಬಾಜುಕ
ಇಲ್ಲ ಇಳೀರಿ ನೀವು.
ಅಮ್ಮ ಆ ಕಡೆ ನೋಡಿ ಇಳೀರಿ, ಬರ್ತಾರ ಅವ್ರು ಬೈಕ್ನವ್ರು.
ಏ ಇಳಿ ಇಳಿ.
ಈಗ ಕಾರ್ತಿಕ್ ಅಮಾವಾಸ್ಯೆ ಅಲ್ರಿ, ಅದಕ್ಕೆ ಭಾಳ ರಶ್ ಅದಾವೆಲ್ಲ ಟೆಂಪಲ್ಲು. ಯಾಕಂದ್ರೆ ಅಮಾವಾಸ್ಯೆ ದಿನ, ಕಾರ್ತಿಕ್ ಅಮಾವಾಸ್ಯೆ ದಿನ ಟೆಂಪಲ್ಗೆ ಹೋಗ್ಬೇಕಾ, ಭಾಳ ಚಲೋ ಆಕೈತಿ. ಸೊ ಅದಕ್ಕೆ
ಯಾಕೆ?
ಹ್ಞೂ ನಡ್ರಿ. ಇಲ್ಲ ಇಲ್ಲ ಒಂದ ಆಡ್ರಿ. ಕಾರ್ತಿಕ್ ಅಲ್ಲಿ ಈಗ ಕಾರ್ತಿಕ್ ಅಮಾವಾಸ್ಯೆ ಎಲ್ಲ ಟೆಂಪಲಿಗೆ ಬರೋರು. ನೋಡ್ರಿ ಈಗ ತೋಟಗಿರಿ ಹನುಮಪ್ಪಗೆ ಬಂದೀವಿ. ಕ್ಯಾಮ್ರಾ ಅಲೋ ಇಲ್ಲಂತ್ರಿ, ಹಂಗ ಗೂಗಲ್ನಾಗಿನ ಫೋಟೋ ಹಾಕ್ತೇನೆ ನೋಡ್ರಿ. ನೋಡ್ರಿ ಅಲ್ಲಿ ಅಂತೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆಂಜನೇಯನ ಒಂದು ಫೋಟೋ ಹಾಕೊಂಡು ಹಾಕಿನಿ.
ಬಂದಿದ್ದೇವು, ಜಗ್ಸಲ ಬಂದೀವಲ್ಲ.
ನಾವು ಬಂದೇ ಇಲ್ರಿ ಇಲ್ಲಿ. ಹಾಂ ರೀಪ, ನೀವು ಕರ್ಪೂರ ಆದ್ರ ಅಲ್ಲಿ ಮಸ್ತ್ ಐತಿ ನೋಡ್ರಿ. ಫಸ್ಟ್ ಟೈಮ್ ಬಂದೀನಿ. ಯಾಕ ಅಲ್ಲಿ ಮುಂದೆ ಕುಂದಿರ್ತಾರಂತ, ಅಲ್ಲಿ ಒಳಗೆ ತೆಗಿಬೇಕು ಅನ್ಕೊಂಡೆ ನಾನು, ಅವರೆಲ್ಲ ನೋಡತ್ತಿದ್ರ ಅಂತ ತೆಗಿಲಿಲ್ಲ.
ಈಗ ಬಂದ್ವಿ, ಇನ್ನೇನು ಡ್ರೆಸ್ ಚೇಂಜ್ ಮಾಡಿದ್ರತ್ತ ಅಂತ ಹೇಳಿ. ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಒಂದು ಸ್ವಲ್ಪ ಬಿಗ್ ಬಾಸ್ ನೋಡೋಣ್ರಿ. ಬಿಗ್ ಬಾಸ್ ನೋಡಿ ಇಲ್ಲಿಗೆ ಈ ಬ್ಲಾಗ್ ಕಂಪ್ಲೀಟ್ ಮಾಡತ್ತೀನಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thank you so much. Lots love.